ಅಯ್ಯೋ ಬೇಜಾರು ಮನೇಲಿ. ಯಾವಾಗ ಕಾಲೇಜ್ ಓಪನ್ ಆಗುತ್ತೋ. ಮನೇಲಿ ಇದ್ದಿದ್ದು ಬೇಜಾರು. ಮನೇಲಿ ಟಿವಿನೂ ಇಟ್ಟಿಲ್ಲ, ಫೋನ್ ರೆಡಿ ಮಾಡಿಸ್ಕೊಡು ಅಂದರೆ ರೆಡಿನೂ ಮಾಡಿಸ್ಕೊಡಲ್ಲ. ಏನು ಮಾಡೋದು? ಆ ಭವಿಂದೇ ಸರಿ, ರಜಾ ಅಂತ ಅವ್ರ ಅಮ್ಮ ಅಪ್ಪ ಎಲ್ಲೆಲ್ಲೋ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಿದ್ದಾರಂತೆ, ಚೆನ್ನಾಗಿ ಸುತ್ತಾವಳೆ. ನನಗೆ ಆ ಅದೃಷ್ಟನೇ ಇಲ್ಲ. ನಮ್ಮಮ್ಮ ಅಡುಗೆ ಮಾಡ್ಕೊಡೋಕ್ಕೆ ತಿಂಡಿ ಮಾಡಿಕೊಡು ಅಂದ್ರೇ ಅಳ್ತಾಳೆ. ಇನ್ನು ಟ್ರಿಪ್ಪು ಗಿಪ್ಪೆಲ್ಲ ಯಾವುದು ಅದಕ್ಕೆಲ್ಲ ಆಗುತ್ತಾ? ಬೇಜಾರು, ಹೊಟ್ಟೆ ಹಸಿತೈತೆ. ಏನಾದರೂ ತಿನ್ನಕ್ಕೆ ಮಾಡ್ಕೊಡಮ್ಮ ಅಂದರೆ ಅನ್ನ ಸಾರು ಐತೆ ತಿನ್ನು ಅಂತಾಳೆ. ಏನು ಮಾಡೋದು? ನನಗೂ ನಮ್ಮ ಅತ್ತೆ ಚೆನ್ನಾಗಿ ಮಾಡ್ತಿದ್ಲು, ಏನೇನಾದರೂ ಮಾಡ್ತಾನೆ ಇರೋಳು. ಅವ್ರ ಮನೇಲಿ ಟಿವಿ ಗಿವಿ ಎಲ್ಲ ಐತೆ, ಅಲ್ಲೋಗೋಣ ಅಂದರೆ ನಮ್ಮಮ್ಮ ಬೇಡ ಅಂತಾಳೆ. ಯಾಕೆ ಯಾವುದನ್ನು ಬೇಡ ಬೇಡ ಅಂತಾಳೆ. ಏನು ಮಾಡೋದಂತಲೇ ಗೊತ್ತಾಯ್ತಲ್ಲ, ಏನು ಮಾಡೋದು? ಸುಮ್ಮನೆ ಬೋರು. ಈ ಅರುಣ್ ನನ್ನ ನೆನಪೇ ಮಾಡ್ಕೊಂಡಿಲ್ವಾ? ಅಲ್ಲ, ಅಷ್ಟು ಇಷ್ಟಪಡ್ತಿದ್ದ ನನಗೋಸ್ಕರ ಅಷ್ಟು ರಿಸ್ಕ್ ತೊಗೊಂಡು ಮನೆ ಬಿಟ್ಟು ಬೇರೆ ಬಂದ. ನನಗೋಸ್ಕರ ಕೈ ಕುಯ್ಕೊಳ್ಳೋನು, ಅಷ್ಟು ದೊಡ್ಡ ಗಿಫ್ಟ್ ಕೊಡೋನು, ಅಷ್ಟೆಲ್ಲ ಇಷ್ಟಪಡ್ತಿದ್ದನು. ಇವಾಗ ಅವತ್ತು ಬಂದಾಗಿಂದ ಒಂದ್ಸಲನೂ ಫೋನು ಮಾಡಿಲ್ಲ, ಕಾಣಿಸ್ಕೊಂಡು ಇಲ್ಲ. ಹೆಂಗೆ ಕಾಣಿಸ್ಕೋತಾನೆ? ನಾನಿರೋದೇನು ಗೊತ್ತಾ ಅವನಿಗೆ? ಆದರೂ ಫೋನು ಮೆಸೇಜು ಏನೂ ಇಲ್ವಲ್ಲ. ಯೋಚನೆ ಮಾಡಿ ಏನು ಪ್ರಯೋಜನ? ಹೋಗ್ಲಿ ಬಿಡು, ಅದೆಲ್ಲ ಮುಗ್ದೋಗಿದ್ ಕತೆ. ಆ ಮದುವೆ ಸಾವಸನೇ ಬೇಡಪ್ಪ, ನನ್ನ ಲೈಫಲ್ಲಿ ಮದುವೆನೇ ಆಗಲ್ಲ. ಅದೇ ಥರ ಅನಿಸ್ತು ನನಗೂ. ಈ ಬವ್ವಿನ ಸ್ಟೋರಿ ಕೇಳಿ ಇನ್ನೂ ಭಯನೇ ಆಗುತ್ತೆ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಕಾಲೇಜ್ಗೆ ಹೋಗಿ ಓದ್ಕೊಂಡಿದ್ರೆ ಅಷ್ಟೇ ಸಾಕನಪ್ಪ. ಈಗಾಗಲೇ ಅನುಭವ ಸಾಕಾಗಿದೆ. ಏನು ಮಾಡೋದು? ಫೋನಾರು ಇದ್ದಿದ್ರೆ ಟೈಮ್ ಪಾಸ್ ಆದರೂ ಆಯ್ತಿತ್ತು. ಯಾರ ಹತ್ರನಾದರೂ ಮಾತಾಡ್ಕೊಂಡು ಕೂತ್ಕೊಳ್ಳೋಣ ಅಂದರೆ ಯಾರೂ ಇಲ್ಲ. ಚಿನ್ನು ಮನೆಗೆ ಹೋಗೋಣ ಅಂದರೆ ಅವಳು ಎಲ್ಲೋದ್ಲೋ ಏನೋ, ಅವಳು ಕಾಣ್ತಿಲ್ಲ, ಎಲ್ಲೋದ್ಲೋ ಅಂತನೂ ಗೊತ್ತಿಲ್ಲ. ಕಣ್ಣೊಳಗೆ ಕಣ್ಣೊಳಗೆ ಕುಣಿಯುತ್ತಿದೆ ಕನಸು, ನೀ ನನಗೆ ನೀ ನನಗೆ ಪ್ರೀತಿಸಲು ಕಲಿಸು, ಒಳಗೆ ಇಳಿವ ನನ್ನ ಹೃದಯ ಅದಲು ಬದಲು ಆಗೋ ಸಮಯ ನನ್ನಲ್ಲೇ ಯಾಕೋ ಎಂಥ ಗೊಂದಲವು. ಯಾಕನೆ ಬಂಗಾರಿ ಒಬ್ಳೆ ಕೂತಿದ್ದಿ ಆಚೆಲಿ? ಎದ್ ಬಾ ಬಳಿಕೆ. ಏ ಬೇಜಾರಾಯ್ತದ ಕಣಮ್ಮ, ಅದಕ್ಕೆ ಕೂತ್ಕೊಂಡೆ ಹಿಂಗೆ. ಯಾಕೆ ಯಾಕೆ ಬೇಜಾರು? ಬಾ, ಪಾತ್ರೆ ಗುಡ್ಡಕ್ಕೆ ಬೆಳಗ್ ಬಾ. ಹೋಗಮ್ಮಮ್ಮ, ಯಾರು ಬೆಳಗಾರು? ನಾನು ರಜಕ್ಕೆ ಬಂದೀನಿ, ಚೆನ್ನಾಗಿ ನೋಡ್ಕೊಳ್ದಾನೆ ಬಿಟ್ಬಿಟ್ಟು. ಇನ್ನೊಂದು 20 ದಿನ ಇರ್ತೀನಪ್ಪ ಅಷ್ಟೇ. ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಅದು ಮಾಡು ಇದು ಮಾಡು ಅಂತಿದ್ದಿ, ತಿನ್ನಕ್ಕೇನಾದ್ರು ಮಾಡು ಅಂದ್ರೂ ಮಾಡೋಕ್ಕಿಲ್ಲ. ನಿಂದು ಯಾವಾಗಲೂ ಇದೆ. ಬಾ ಬೆಳಗ್ ಬಾ, ನಾನು ಹಸಿ ಬಟ್ಟೆ ಒಗ್ದಾಕ್ತೀನಿ, ಬೆಳಗೋಗು. ಯಾಕೆ ಬೇಜಾರಾದದು? ಬೆಳಗು, ಬಟ್ಟೆ ಹೋಗಿ ಮನೆ ಕಸ ಗುಡಿಸು, ಒರೆಸು, ಅಡುಗೆ ಮಾಡು, ದಿನ ಕಳೆಯೋದೇ ಗೊತ್ತಾಯ್ಕಿಲ್ಲ. ಸುಮ್ಮನೆ ಕೂತ್ಕೊಂಡು ಬೇಜಾರು ಬೇಜಾರು ಅಂದರೆ ಏ ಹೋಗಮ್ಮ, ನಂಗೆ ಮಾಡೋಕ್ಕಾಯ್ಕಿಲ್ಲ. ಅಷ್ಟಲ್ಲಿದ್ದಾಗ ನಾನೇ ತಾನೇ ಬಟ್ಟೆ ಹಾಕೊಳ್ಳೋದು, ಹೋಗಿ ನೀನೇ ಈಗ. ನಂಗೆ ಆಯ್ಕಿಲ್ಲ. ಸರಿ ಎದ್ ಬಾ ಬಳಿಕೆ, ಯಾಕೆ ಹಿಂಗೆ ಕೂತಿದ್ದಿ? ಚಂದ ಹಂಗೆ ಹೆಣ್ಮಕ್ಳು ಆಚೆ ಕೂತ್ಕೊಂಡ್ರೆ. ಏ ಒಳಗೆ ಏನು ಮಾಡೇನೆ? ಟಿವಿನೂ ಇಲ್ಲ, ಒಂದು ಫೋನು ಇಲ್ಲ. ಹೊಟ್ಟೆ ಹಸಿತದೇನಾರು ಬೋಂಡ ಬಜ್ಜಿನಾರು ಮಾಡಮ್ಮ. ಹೊಟ್ಟೆ ಹಸ್ತ್ರೆ ಬೋಂಡ ಬಜ್ಜಿನೇ ಆಗ್ಬೇಕಾ ನಿಂದು? ಬರೀ ಇದು ಕುರುಕ್ ತಿಂಡಿ ನಿನಗೆ. ಹೊಟ್ಟೆ ಹಸ್ತ್ರೆ ಅನ್ನ ಟೊಮೆಟೊ ಗೊಜ್ಜದೆ ತಿನ್ಬಾ. ಏನಮ್ಮ ನೀನು ಯಪ್ಪ, ಬರೀ ಅನ್ನ ಟೊಮೆಟೊ ಗೊಜ್ಜು, ಖಾರದ ನೀರು, ಒಂದೆಸರು ಉಪ್ಪೆಸರು ಇಷ್ಟೇ, ಇನ್ನೇನು ಮಾಡಿಕ್ಕಿಲ್ಲ. ಇನ್ನೇನು ಮಾಡಿ ಕಾಸಿಲ್ಲ. ನಿಮ್ಮಪ್ಪ ನೋಡೋ ತಡಿ, ಇವತ್ತು ಕಾಸು ಇಸ್ಕೊ ಬರ್ತೀನಿ ಒಂದು 2000 ಅಂದಾನೆ. ಇಸ್ಕೊ ಬಂದರೆ ಕೋಳಿ ಗಿಳಿ ತಗೊಂಡು ಸಾರು ಮಾಡ್ಕೊಟ್ಟನು.
ಬರೀ ಯಾವತ್ತಿಂದ ಹಂಗೆ ಅಂತ ಇದೀವಿ, ಹೋಗು. ಎದ್ ಬಾ ಆಯ್ತು. ಬೆಳಗ ಮಡ್ಗಿನ ಬೆಳಿಕ ಬಾಣೆ ಬಟ್ಟಾಕತ್ತೀನಿ. ಹೋಗು, ಯಾರು ಬೆಳಗಾರು? ದಿನಗಳು ಹೆಂಗೆ ಕಳೆಯೋದು ಅಂತಾನೇ ಗೊತ್ತಾಯ್ತಲ್ಲ.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಹಾ, ಪಾನಿಪುರಿ! ವಾ, ಊರೊಳಗೆ ಬಂದ್ಬಿಟ್ಟವ್ರೆ ಪಾನಿಪುರಿ ಅವರು.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಬನ್ನಿ ಬನ್ನಿ ಬನ್ನಿ, ಇಲ್ಲಿಗೆ ಬನ್ನಿ ಮನೆ ಹತ್ರ. ಅಮ್ಮ ಬೇಡ ಬೇಡ, ನಮ್ಮಮ್ಮಂಗೆ ಹೇಳಿದ್ರೆ ತಿನ್ನಕ್ ಬಿಡಲ್ಲ, ಕಾಸಿಲ್ಲ ಬೇಡ ಬೇಡ ಅಂತಾಳೆ. ಫಸ್ಟು ತಿನ್ಬಿಡೋಣ, ಆಮೇಲೆ ಕಾಸು ಕೊಡು ಅಂದ್ರೆ ಆಯ್ತು. ತಿಂದಾದ್ಮೇಲೆ ಏನು ಕಕ್ಕಕ್ಕಾಗದ, ಆಮೇಲೆ ಕಾಸು ಕೊಟ್ಟೆ ಕೊಡ್ತಾಳೆ. <laughs> ಹಂಗೆ ಮಾಡೋಣ. ಬನ್ನಿ ಬನ್ನಿ ಅಣ್ಣ, ಒಂದು ಪ್ಲೇಟ್ ಪಾನಿಪುರಿ ಕೊಡಿ. ತಲೆನೇ ಇದೆಯಾ?
ಇಲ್ಲ ಇಲ್ಲಪ್ಪ, ಬರೀ ಪಾನಿಪುರಿ ಅಷ್ಟೇ.
ಹಾಂ ಸರಿ ಸರಿ, ಅದನ್ನೇ ಕೊಡಿ, ಬೇಗ ಬೇಗ.
ಹಾಂ ಕೊಟ್ಟೆ, ತಕೋವಾ.
ವಾವ್, ಸಕ್ಕತ್ತಾಗೈತೆ ಪಾನಿಪುರಿ. ಹೊಟ್ಟೆ ಬೇರೆ ಸಿಗ್ತೈತೆ, ಏನಾದ್ರು ತಿನ್ಬೇಕನ್ನಿಸ್ತಿತ್ತು. ಒಳ್ಳೆ ಟೈಮ್ಗೆ ಪಾನಿಪುರಿ ಸಿಕ್ತು. ಅಣ್ಣ ಸೂಪರ್ ಆಗೈತೆ ಪಾನಿಪುರಿ. ನಂಗೆ ಇನ್ನೊಂದು ಪ್ಲೇಟು ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಡಿ, ತುಂಬ ಖಾರ ಇರ್ಬೇಕು ನನಗೆ. ಇನ್ನೂ ಒಂದು ಎರಡು ಪ್ಲೇಟ್ ಕೊಡಿ, ಸಾಕಾಗಲ್ಲ ನನಗೆ.
ಸರಿ ಸರಿ ಆಯಿತು.
ಹಾಂ, ಸಮಾಧಾನ ಆಯ್ತು ನಂಗೆ ಇವಾಗ. ತಿನ್ನಕ್ಕೇನೂ ಸಿಕ್ಕಿರಲಿಲ್ಲ, ಒಳ್ಳೆ ಟೈಮ್ಗೆ ಬಂದರು. ನೇ ಬಂಗಾರಿ, ಏನು ಮಾಡ್ತಿದ್ಯಾ? <laughs> ಅಮ್ಮ ಪಾನಿಪುರಿ ತಿಂತ ಅನ್ಕಲೆ. ಏನ ಯಾರನ್ನ ತಿನ್ನಕ್ಕೆ ಅದಳು? ಕಾಸಿರಿದ ನೀನು ತಿನ್ನಕ್ಕೆ? ಏನ ಅಂತಲ್ಲದಮ್ಮ, ನೀನು ಕೊಡು ತಿಂತೀನಿ. ನಿಂಗೆ ಆಗ್ಲೇ ಹೇಳಿವ ನಾನು ಹೊಟ್ಟೆ ಸಿಗ್ತದೆ ಅಂತ, ಅದಕ್ಕೆ. ಅಯ್ಯೋ ಆಳ್ಗೆರಿ ಏನೇನು ಅಂತ ಹೇಳಿದ್ನ ದುಡ್ಡು. ಓ ನೀನು ಚೆನ್ನಾಗೇ ಮಾಡ್ತಿದ್ದಿ, ಕೇಳ್ದ ನೀನು? ಬೇಡ ಬೇಡ ತಿನ್ಬೇಡ, ವಾಪಸ್ ಕೊಡು, ನಂತ ಕಾಸಿಲ್ಲ ಕತೆ. ಯಾಕಮ್ಮ ಹಂಗಂದಿ, ಕೊಡು. ನನ್ನ ಆಲೆ ತಿಂತಾನೆ ಮೂರನೇ ಪ್ಲೇಟ್ ಇದು. ಹಾ, ಮೂರನೇ ಪ್ಲೇಟು? ನೀನು ಸರಿಯಾದ ಹಾಕನ್ಬಿಡು, ಇನ್ಮೇಲೆ ಕೊಡು ಕಾಸ, ಅದೆಲ್ಲಿಂದ ಕೊಟ್ಟಿ ಕೊಡು. ಓ ನೀನು ಚೆನ್ನಾಗೇ ಮಾಡ್ತಿದ್ದಿ. ಹೆಂಗ ಅನ್ಬೇಡ ಕೊಡಮ್ಮ, ಏನು ಮಾಡ್ಕೊಡು ಮಾಡಕ್ಕಿಲ್ಲ, ಏನು ತಂದು ಕೊಡಕ್ಕೂ ಇಲ್ಲ. ಏ ಕೊಡಮ್ಮ, ಸರಿಯಾದ ಬಿಡು ನೀನುವೇ. ಓ ಕೇಳ್ದೆ ಕೇಳ್ದೆ ತಿನ್ಬಿಟ್ಟು ಇವಾಗ ಕಾಸು ಕೊಡೋದು ಎಲ್ಲಿಂದ ತಂದು ಕೊಟ್ಟರು? ಇದೊಂದು ಸತಿ ಕೊಟ್ಬಿಡಮ್ಮ, ಇನ್ನೇನು ಮಾಡಿ ಇನ್ನೊಂದು ಸತಿ ತಿನ್ನಕ್ಕಿಲ್ಲ. ಕಾಣೆ ಕಣವ, ಅದೇನು ಹೊಟ್ಟೆ ಉರ್ಸಿಯೋ ನನಗೆ ಅಂತ. ಎಷ್ಟಣ್ಣ?
120 ರೂಪಾಯಿ.
120?
ಹ್ಞೂ, ಒಂದು ಪ್ಲೇಟ್ 40 ರೂಪಾಯಿ. 3 ಪ್ಲೇಟ್ ತಿಂದಿರೋದು ನಿಮ್ಮ ಮಗಳು.
ಹಾ, ಅಷ್ಟಕ್ಕೆ 120 ರೂಪಾಯ? ನೀನು ಚೆನ್ನಾಗಿ ಹೇಳ್ತಿ ಬಿಡಪ್ಪ. 120 ರೂಪಾಯಿಗೆ ತರಕಾರಿ ತಂದ್ರೆ 3-4 ದಿನ ಸಾರು ಮಾಡ್ಕೊಂಡು ಉಣ್ಬೋದು. ಇವಳೊಂದು ಹೊತ್ತಿಗೆ ಈ ಪಾಟಿ ದುಡ್ಡು ಖರ್ಚು ಮಾಡ್ತಾಳಲ್ಲ. ತಿಂದಿದ್ದೆ ತಾನೇ 3 ದಿನ ಹಸ್ಕ ಇರು, ಇದನ್ನೇ ಹೊಟ್ಟೆ ತುಂಬಿಸ್ಕೊಂಡಿರು ಹಾಳ್ಗರಿ ಎಣ್ಣೆ. ಆಯ್ತು ಕೊಡಮ್ಮ, ಬೈಬೇಡ. ನೀನು ತಿನ್ನೋಡಮ್ಮ ಎಷ್ಟು ಚೆನ್ನಾಗದೆ ಅಂತ. ನೀನು ತಿಂದ್ರೆ ನೀನು 6 ಪ್ಲೇಟ್ ತಿಂತಿದ್ದೆ, ಅಷ್ಟು ಚೆನ್ನಾಗೈತೆ. ತಿನ್ನೋಡು. ಬಾಯಿ ಮುಚ್ಕೊಂಡು ನಿಂತ್ಕಣೆ. ಅವಾಗ ನೋಡಿದ್ರೆ ಅಪಾಟಿ ದುಡ್ಡು ಹೇಳ್ತಾನೆ. ಇವಳು ನೋಡಿ, ಇವಳ ನಾನು ತಿಂದಿರೋದಿಲ್ಲ ನನಗೂ ತಿನ್ನಕ್ಕೆ ಹೇಳ್ತಾಳೆ. ನಡಿ ಬಾಯಿ ಮುಚ್ಕೊಂಡು ಒಳಿಕೆ. ಇನ್ನೊಂದ್ಸತಿ ಹೇಳ್ದೆ ಕೇಳ್ದೆ ಹಿಂಗೆ ತಿಂದ್ರೆ ನಾನು ಮಾತ್ರ ದುಡ್ಡು ಕೊಡೋಕಿಲ್ಲ. ಅವ್ರ ಜೊತೆ ನಾವು ಪಾನಿಪುರಿ ಮಾಡ್ಬೇಕಾಯ್ತದ ನೀನು. ಆಯ್ತು, ಇನ್ನೊಂದ್ಸತಿ ತಿನ್ನಕ್ಕಿಲ್ಲ. ಹ್ಞೂ ಕೊಡಿಗ ಕಾಸ. ಕರ್ಮ ಕರ್ಮ. ಇವಳಂಗೆ ಆಗ್ಬಿಟ್ರೆ ಮಕ್ಕಳು ಭಾರಿ ಕಷ್ಟ. ಏನ್ ಜೀವ ಇಂತಾಳೆ ನಂದ. ಗೌರಿ ಗೌರಿ, ಈ ದೆವ್ವ ನೀನೇನು ನನ್ನ ಹಿಂದೆ ಸುತ್ತಿಯಲ್ಲ ಹಂಗೆ? ಈಗ ಯಾರ್ಗಂಗ್ ಬೈತೇದಿ? ಹಾ, ನಾನು ಯಾರು ಬೈತೀನಿ, ನಿನ್ಗೇನು ಕಷ್ಟ? ರೇದಿ ಅಂತ ಇರಕಾಕಿ ಒಂದ್ಸತಿ ಕಾಣಿಸ್ಕತ್ತಿದ್ದಿ, ಒಂದ್ಸತಿ ಕಾಣಿಸ್ಕೊಳಕಿಲ್ಲ. ಏನು ಅಂತ ನಿನ್ ಗೋಳು? ಯಾರು ಹೋಗಿ ಹುಣ್ಸೆ ಮರನ ಎತ್ತಗಳ ಬಿಟ್ಬಿಟ್ಟು ನಮ್ಮನೆ ಒಳಗೆ ಬಂದಿದ್ದಿ ನೀನು. ನಾಲ್ಕು ನಾಲ್ಕು ತಟ್ಟೆ ಉಣ್ತಿದ್ದಿ ಅನ್ನವ, ಹಿಂಗ್ ಹೊಟ್ಟೆ ಉರ್ಸಿ.
ಏನ್ ಗೌರಿ, ಏನ್ ಜಾಸ್ತಿ ಮಾತಾಡ್ತಿದ್ಯಲ್ಲ, ಯಾಕೆ? ಓಹೋ, ನನ್ನ ಮೇಲೆ ಆಲೆ ಭಯ ಉಂಟೋಯ್ತಿತ್ತಾ? ಮೊದಲು ಬಂದಾಗ ದೆವ್ವಣ್ಣ ದೆವ್ವಣ್ಣ ಅಂತ ಅಷ್ಟು ಎದುರ್ಕತ್ತಿದೆ, ಈಗ ನನಗೆ ಆವಾಜ್ ಆಗ್ತಾ ಇದ್ಯಾ? ಯಾಕೆ, ನನ್ನ ಜೊತೆ ನಿನ್ನೂ ಕರ್ಕೋಗಣ? ಹುಣ್ಸೆ ಮರದಲ್ಲಿ ನ್ಯಾತಾಡದ ಇಬ್ರುವೇ? ಅಯ್ಯೋ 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 ದೇವಣ್ಣ, ಹಂಗಲ್ಲ. ಅಯ್ಯೋ, ನಾನು ಏನೋಕೋ ಆಗ್ತಲಿದ್ದೆ, ನಾನು ಏನು ಮಾತಾಡೋದು ನನಗೆ ಗೊತ್ತಾಗ್ಲಿಲ್ಲ ನೋಡು, ತಪ್ಪು ತಿಳ್ಕೊಬೇಡ. ಒಂದು ತಿಂಗಳು ಇದ್ಬಿಟ್ಟು ಹೋಯ್ತೀನಿ ಅಂದೆ ಅಲ್ವಾ? ಸರಿ ಸರಿ. ನಾನು ನನ್ನ ಮಗಳು ಏನು ಮಾಡಿದ್ಲು ಗೊತ್ತಾ? ಪಾನಿಪುರಿ ತಿನ್ಬಿಟ್ಟಾಳೆ ಚೆನ್ನಾಗಿ. 150 ರೂಪಾಯಿ ಕಾಸು ಕೊಡ್ಬೇಕಂತೆ. ಕೇಳು ಇಲ್ಲ, ತಿನ್ನೋನೋ ಬೇಡ ಅಂತ ತಿಂದ್ಬಿಟ್ಟು ಈಗ ಕಾಸು ಕೊಡೋತಾಳೆ. ಅದಕ್ಕೆ ಆಪ್ತಲಿದ್ದೆ, ಕಾಸು ಕೊಡ್ಬೇಕಲ್ಲ ಅಂತ. ಅದಕ್ಕೆ ಬೇಜಾರು ಮಾಡ್ಕೋಬೇಡ ದೇವಣ್ಣ. ಹಾ, ಪಾನಿಪುರಿನಾ? ನನ್ನ ಹುಡುಗಿಗೆ ಪಾನಿಪುರಿ ಅಂದ್ರೆ ಪಂಚ ಪ್ರಾಣ ಗೊತ್ತಾ? ಅದಕ್ಕೆ ಏನು ಮಾಡ್ಬೇಕೀಗ? ಏನಿಲ್ಲ, ನನಗೇನು ಇಷ್ಟ ಇಲ್ಲ, ನಮ್ಮ ಹುಡುಗಿಗೆ ಭಾರಿ ಇಷ್ಟ. ಯಾವಾಗಲೂ ಅದನ್ನೇ ಕೊಡಿಸ್ತಿದೆ, ಸಿಕ್ದಾಗೆಲ್ಲ ಅದನ್ನೇ ತಿನ್ನೋಳು. ಪಾನಿಪುರಿ ಅಂದ ತಕ್ಷಣ ಫುಲ್ ಖುಷಿಯಾಗೋಯ್ತು. ಹೋಗು ಹೋಗು, ನನಗೂ ತರಗು ಪಾನಿಪುರಿಯ, ನಾನು ತಿನ್ನಬೇಕು. ಹಾ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.